ನನ್ನ ಹೆಸರು ಮುತ್ತು ಅಂತ, ಈ ಚಿತ್ರದ ನಿರ್ದೇಶಕ. RR movie makers banner ಅಡಿಯಲ್ಲಿ ನಿರ್ಮಾಣವಾಗಿದೆ. ಚಿತ್ರ ವೇದಿಕೆ ಮೇಲೆ ಹಾಜರಾಗಿರೋ ಪ್ರತಿಯೊಬ್ಬ ಗಣ್ಯರಿಗೂ ನಮಸ್ಕಾರ. ಒಬ್ಬೊಬ್ಬರಿಗೆ ಸ್ಪೆಷಲ್ ಆಗಿ ಹೇಳಕ್ ಆಗ್ತಿಲ್ಲ, ಟೈಮ್ ಅಭಾವದಿಂದ ಕ್ಷಮೆ ಇರಲಿ. ನಮ್ಮ ಯಾವುದೇ ರೀತಿ ಈಗೋ ಯಾರು ಈಗೋ ಆಗಿರ್ಬೋದು, ಇನ್ನು ಬೇರೆ ರೀತಿ ಕ್ಲಾಶ್ ಆಗಿರ್ಬೋದು, ಯಾವ ರೀತಿ ನಮ್ಮ ಚಿತ್ರತಂಡದಿಂದ ಆಗಿರ್ಬೋದು, ನಟ ನಟಿಯಿಂದ ಯಾವ ತೊಂದರೆ ಆಗಿಲ್ಲ.
ಓಕೆ.
ಸೊ ಅವ್ರು ಬಿಸಿ ಶೆಡ್ಯೂಲ್ ಬರೋಕ್ಕಾಗಿಲ್ಲ ಸರ್, ಅಷ್ಟೇ.
ಅಂದರೆ ಬೇರೆ ಬೇರೆ ಸಿನಿಮಾ ಮಾಡ್ತೀರಾ?
ಸರ್. ಬೇರೆ ಬೇರೆ ಸಿನಿಮಾ ಮಾಡ್ತಿದ್ದಾರೆ, ಹಾಗೆ ಅವ್ರು ಬಿಸಿ ಶೆಡ್ಯೂಲಿಂದ ಬರೋಕ್ಕಾಗಿಲ್ಲ ಸರ್, ಅಷ್ಟೇನಿಲ್ಲ.
ಬೇರೆ ಇನ್ನೇನು ಸಮಸ್ಯೆ ಇಲ್ಲ?
ಏನು ಸಮಸ್ಯೆ ಇಲ್ಲ ಸರ್.
ನಾವು ಯಾಕೆ ಬಂದಿಲ್ಲ ಅಂತ ಕೇಳಿದ್ರು ಅವರು.
ಸರ್.
ನೀವೇ ನಮ್ದು ಏನೋ ಗಲಾಟೆ ಆಗಿಲ್ಲ ಅಂದರೆ ಅರ್ಥ ಏನೋ ಆಗಿರುತ್ತೆ ಅಂತ ಹೇಳ್ಬೋದು.
ಇಲ್ಲ, ಅದು ಏನಾಗಿದೆ ಸರ್, ಆಕ್ಚುಲಿ ಏನಾಗಿದೆ ಗೊತ್ತಾ ಸರ್, ಇವತ್ತು ಒಬ್ಬ ನಟ ನಟಿಯರು ಯಾರು ಬಂದಿಲ್ಲ ಅಂತ ತಕ್ಷಣ ಬೇರೆ ರೀತಿ ಗಾಸಿಪ್ ಆಗೋದು ಬೇಡ ಅಂತ ನಾನು ಮುಂಚೆ ಆನ್ಸರ್ ಮಾಡಿದ್ರೆ ಅಷ್ಟೇ, ಇನ್ನೇನಿಲ್ಲ ಸರ್.
ಗಾಸಿಪ್ ಆಗುತ್ತೆ, ನೀವೇ ಏನೋ ಆಗಿದೆ ಅನ್ನೋ ಥರ ಹೇಳ್ತಾರೆ.
ಮುಂಚೆ ಎಲ್ಲ ಹುಷಾರಾಗಿ ಮಾಡಿದ್ರೆ ಅಷ್ಟೆ.
ಇಲ್ಲ ಸರ್, ಆ ಥರದ್ದೇನಿಲ್ಲ sir. Thank you sir.
ಯಾವಾಗ ಇನ್ನು ರಿಲೀಸ್ ಯಾವಾಗ ಅಂದ್ಕೊಂಡಿದ್ದೀರಿ?
Release August 8 ಬರೋಣ ಅಂತ ಪ್ಲಾನ್ ಇದೆ sir actually. Thank you sir.
ನನ್ನ ಕಡೆಯಿಂದ ಎಲ್ಲರಿಗೂ ಕಳಕಳಿಯಿಂದ ಕೈ ಮುಗಿದು ತಾವೆಲ್ಲ ಬಂದಿರೋದಕ್ಕೆ ತುಂಬ ಹೃದಯದಿಂದ ಸ್ವಾಗತ ಬಯಸ್ತೀನಿ ಮೊದಲನೇದಾಗಿ. ತದನಂತರ ನಮ್ಮ ವೇದಿಕೆ ಮೇಲೆ ನಮಗೆ ಎಲ್ಲ ನನಗೆ ಸಹಕಾರ ಕೊಟ್ಟಂಥ ಎಲ್ಲ ಸ್ನೇಹಿತರುಗಳು ಮತ್ತು ಮಿತ್ರರಿದ್ದಾರೆ, ಅವರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ತಾವು ಹೇಳಿದ್ರ ಸಿನಿಮಾ 8 ವರ್ಷ ಆಗಿದೆ ಹಳೇದೊಂದು. ಆ್ಯಕ್ಚುಲಿ ಅದು ಸಿನಿಮಾ ನಾನು ಮಾಡೋಕ್ಕೆ ಬಂದಿಲ್ಲ ಸರ್, ಅದು ಮುಂಚೆ ಒಬ್ಬರು ಬಡಪಾಯಿ ಅಂತ ಮಾಡಿದ್ರು ಟೈಟ್ಲು, ಅದು ರಿಜಿಸ್ಟ್ರೇಷನ್ ಮಾಡಿಸಿದ್ರು. ಮಾಡಿಸಾದ್ಮೇಲೆ ಅದು ಕಾರಣಾಂತರದಿಂದ ಅವ್ರು ಬಿಟ್ಟೋದ್ರು. ಬಿಟ್ಟೋದ್ಮೇಲೆ ಅದು ಫುಲ್ ಕಥೆನೇ ಚೇಂಜ್ ಆಯಿತು. ಕತೆ ಚೇಂಜ್ ಆಗಿ ಮತ್ತೆ ನಾವು ಭರವಸೆ ಅಂತೇಳಿ ಟೈಟ್ಲ್ ತಗೊಂಡು 18ರಿಂದ ಸ್ಟಾರ್ಟ್ ಮಾಡಿ 19ಕ್ಕೆ ಕ್ಲೋಸ್ ಮಾಡಿದ್ದೀನಿ ಸರ್ ನಾನು.
ಓಕೆ.
ಇವಾಗ ಕಥೆನೇ ಚೇಂಜ್ ಮಾಡಿದ್ದೀರಾ ಅಂದಮೇಲೆ ಟೈಟ್ಲ್
ಅಂದರೆ ಆ ಬಡಪಾಯಿ ಅದು ಆ ಪ್ರೊಡ್ಯೂಸರ್ ಬಿಟ್ಟೋದ್ರು ಸರ್, ಅದು ರಿಜಿಸ್ಟ್ರೇಷನ್ ಆಗಿತ್ತು ಅವಾಗ ತಗೊಳ್ಳಿದ್ ಕರೆಕ್ಟ್ 17ಕ್ಕೆ ಅವ್ರು ಬಿಟ್ಟೋದು.
ನೀವು ಬಡಪಾಯಿ,
HN Manjunath ಅಂತ ಹೇಳ್ಬಿಟ್ಟು ಶಿವಮೊಗ್ಗದವರು. ಸೊ ಹಾಗಾಗಿ ಬಿಟ್ಟೋದ್ಮೇಲೆ ಪುನಃ ನಾನು ಮತ್ತೆ ಇದನ್ನ ಬಂದು ಮಾಡಿತ್ತು.
ನೀವು ಬಡಪಾಯಿ ಸಿಗಾಕೊಂಡಿದ್ದೀರಾ.
ನಿಮಗೆ ಭರವಸೆ ಬಂತಂಗಾರೆ?
ಇಲ್ಲ, ಬಡಪಾಯಿ ಏನು ಸಿಗಾಕೊಂಡಿಲ್ಲ. 19ರಲ್ಲಿ ನಾನು ಇದು ಮಾಡಿದೆ ಸರ್, ಅದು ಕಂಪ್ಲೀಟ್ ಮಾಡಿ ಮುಗಿಸ್ತೇನೆ ನಾನು.
ನಿಮಗೆ ಭರವಸೆ ಬಂತಾ?
ನನಗೆ ಭರವಸೆ ಎಲ್ಲರಿಗೂ ಭರವಸೆ ಇದ್ದೇ ಇರುತ್ತೆ ಸರ್. ಯಾಕೆಂದ್ರೆ ಮಾಡೋ ಕೆಲಸ ಕಾರ್ಯದಲ್ಲಿ ಬಸವಣ್ಣವ್ರು ಹೇಳ್ತಾರೆ ಕಾಯಕ ಕೈಲಾಸ ಅಂತ ಹೇಳ್ಬಿಟ್ಟು. ನಾವು ಬಸವಣ್ಣವರ ತತ್ವ ಸಿದ್ಧಾಂತಗಳನ್ನ ಅಳವಡಿಸ್ಕೊಂಡಿರೋ ವ್ಯಕ್ತಿಗಳು ನಾವು.
ಓಕೆ.
ಸೊ ಹಾಗಾಗಿ ನಾವು ಮಾಡಿದೀವಿ, ಫಲ ಕೊಡೋದು ಭಗವಂತ, ಕೊಟ್ರೆ ತಗೊಂತೀವಿ, ಕೊಡ್ಲಿಲ್ಲ ಅಂದ್ರೆ ಭಗವಂತ ಇಚ್ಛೆ ಅಂತೀವಿ ಸರ್.
ಅಲ್ಲ, ಪ್ರೊಡ್ಯೂಸ್ ಮಾಡೋಕ್ಕೆ ಬಂದರೆ ಆ್ಯಕ್ಟ್ ಮಾಡೋದು ಅಂದ್ಕೊಂಡಿದ್ರಿ ನೀವು?
ನಾನು ಆಕ್ಚುಲಿ ಪ್ರೊಡ್ಯೂಸ್ಗೆ ಅಂತ ಬಂದಿದ್ದೆ ಸರ್, ಅದು ಪ್ರೊಡ್ಯೂಸ್ಗೆ ಅಂತಲೇ ಬಂದಿತ್ತು.
ಹ್ಞೂ
ಆಮೇಲೆ ನಾನು ಆಕ್ಟಿಂಗು ಇತ್ತು ನನಗೆ ಮಾಡಬೇಕು ಅಂತ, ತದನಂತರ ನಾನು ಆಕ್ಟಿಂಗ್ ಇದು ಮಾಡಿದೆ ಸರ್ ಅದು.
ಹ್ಞೂ. ಏನು ಬಿಸ್ನೆಸ್ ತಾವು ಮಾಡೋದು?
ಸರ್ ನಾನು ಇದಿದೆ ಸರ್ ನಮ್ಮದು ಕಾಂಟ್ರಾಕ್ಟು ಮತ್ತು ಲ್ಯಾಂಡ್ ಇದು.
ಯಾವುದು?
ಬೇಸಿಕಲಿ ಶಿವಮೊಗ್ಗ ಸರ್ ಇರೋದು.
ಕ್ವಾಲಿಟಿ ಯಾಕೆ ಇಷ್ಟೊಂದು ಕೆಟ್ಟದಾಗಿ ಬಂದಿದೆ?
ಏನು quality sir?
Cinema quality,
Sir cinema quality
acting, artist, music ಎಲ್ಲ ತುಂಬ ಕೆಟ್ಟದಾಗಿ ಬಂದಿದೆ. ಯಾಕೆ?
ಅದು ನಮ್ಮ ಡೈರೆಕ್ಟರ್ ಕೇಳ್ಬೇಕು ಸರ್ ತಾವು ಅದನ್ನು. ಯಾಕೆಂದ್ರೆ ನಾವು ಏನು ಬೇಕೋ ಸಿನಿಮಾಗೆಲ್ಲ ಕೊಟ್ಟಿದ್ದೀನಿ ನಾನು.
ಅಲ್ಲ, ನೀವೆಲ್ಲ ಕಷ್ಟಪಟ್ಟು ಮಾಡಿರ್ತೀರಿ, ದುಡ್ಡು ಹಾಕಿರ್ತೀರಿ, ಒಂದು ಕ್ವಾಲಿಟಿ ಸಿನಿಮಾ ಬರಲಿಲ್ಲ.
ಹೌದು ಸರ್, ನಾನೆಲ್ಲ ಪ್ರತಿಯೊಂದು ಕೂಡ ನಾನು ಕೊಟ್ಟಿದ್ದೀನಿ. ಇಂಥದ್ದು ಬೇಕು ಅಂದರೆ ನಾನೆಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಸರ್, ಅವ್ರು ಕೊಟ್ಟಿದ್ದೀನಿ.
ನೀವು ಚೆನ್ನಾಗಿ ಮಾಡಿದ್ರೆ. ಹ್ಞೂ.
ಅದು ನೀವು ಅವ್ರು ಕೇಳಿದ್ರೆ ಒಳ್ಳೆ ಸರ್ ಅದು.
ಮಾಧ್ಯಮ ಬಂಧುಗಳಿಗೂ ಮತ್ತೊಮ್ಮೆ ಸ್ವಾಗತಿಸ್ತಾ, ಭರವಸೆ ತಂಡದ ನಿರ್ಮಾಪಕರು, ನಿರ್ದೇಶಕರು, ಟೆಕ್ನಿಷಿಯನ್ ಹಾಗೂ ಎಲ್ಲ ಕಲಾ ವೃಂದಕ್ಕೂ ಸ್ವಾಗತಿಸ್ತಾ, ಭರವಸೆ ಎನ್ನುವಂಥ ಒಂದು ಚಿತ್ರವನ್ನು ನನ್ನ ಸಹೋದರ ನಾಗರಾಜ್ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ನಿರ್ದೇಶಕರಾಗಿ ನಮ್ಮ ಸ್ನೇಹಿತರಾದ ಮುತ್ತು ಅವರು, ಅವರೆಲ್ಲ ಬಳಗ ಶ್ರಮವಹಿಸಿ ಒಂದು ಚಿತ್ರವನ್ನು ಮಾಡಿದ್ದಾರೆ. ಅದರಲ್ಲಿ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಸಾರುವಂಥ ಸಾರಾಂಶ ಒಳಗೊಂಡಿದೆ. ಹಾಗಾಗಿ ನನ್ನೆಲ್ಲ ಮಾಧ್ಯಮ ಸ್ನೇಹಿತರು ಈ ಚಿತ್ರತಂಡಕ್ಕೆ ಶುಭವನ್ನು ಹಾರೈಸಬೇಕು. ನಿಮ್ಮ ಸಹಕಾರ ಎಷ್ಟು ಮಟ್ಟಿಗಿರುತ್ತೋ ಅಷ್ಟು ಮಟ್ಟಿಗೆ ಆ ಚಿತ್ರ ಯಶಸ್ಸಾಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಕಲಾ ತಂಡಕ್ಕೆ ಮತ್ತೊಮ್ಮೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ, ನನ್ನೆಲ್ಲ ಬಂಧುಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಾನು ತಪ್ಪೇನನ್ನಮ್ಮ, ನಿಮ್ಮ ಸ್ಲ್ಯಾಂಗ್ ಹೊಡ್ಕೊಳೋದೇ ಇಷ್ಟ TRP slang ಅದು. ಇದೇನು ತಪ್ಪೇನಿಲ್ಲ. ಏನಿದು ಕೈ ಬೇಕು ಏನು ಪಾಠಶಾಲೆ ಏನಿದೆ? ನಿರ್ದೇಶಕ ಯಾರು? ನಿರ್ಮಾಪಕ ಇದು ಈ ಸಿನಿಮಾ ಡೈರೆಕ್ಟರ್ ಯಾರು? ಇವರಾ? ಫೋಟೋ ಫೋಟೋ ಆಗಲಿ, ಫೋಟೋ ಅವ್ರು ಹೇಳ್ತೀರಮ್ಮ, ಇಸ್ಕೊಳ್ತಾರೆ ಕೇಳಲ್ಲ ನೀನೇನಮ್ಮ. ಓ ಓಕೆ. ಹೌದು,
ನಿರ್ದೇಶಕನಾಗಿ, ನಟನಾಗಿ ಸಿನಿಮಾನ ಲಾಸ್ಟ್ ಇಯರ್ ಜೂನಲ್ಲಿ ರಿಲೀಸ್ ಮಾಡಿದ್ದೆ. ಸೊ ಈ ಇಯರ್ ಮತ್ತೆ ಅದೇ ಒಂದು ವರ್ಷಕ್ಕೆ ಎಕ್ಸಾಕ್ಟ್ ಆಗಿ ಈ ಸಿನಿಮಾ ಕೂಡ ಲಾಂಚ್ ಆಗ್ತಾ ಇದೆ.
ಹೇಳ್ತೇನೆ ರೀ.
ಸೊ ಇದ್ರ ಪ್ರೊಡ್ಯೂಸರ್ ಆದಂಥ ಲಕ್ಷ್ಮೀ ನಾಗರಾಜ್ ಸರ್ಗೆ, ಹಾಗೆ ಸುರೇಶ್ ಕಂಟಿ ಸರ್ಗೆ, ಪ್ರಸನ್ನ ಕುಮಾರ್ ಸರ್ಗೆ ತುಂಬ ತುಂಬ ಹೃದಯದ ಥ್ಯಾಂಕ್ಸನ್ನು ಹೇಳ್ತೀನಿ. ಹಾಗೆ ಒಂದು ಚಿತ್ರ ತುಂಬ ಎಷ್ಟೆಷ್ಟೋ ವರ್ಷಗಳು ಎಳ್ಕೊಂಡು ಹೋಗ್ಬಿಡುತ್ತೆ ಒಂದು ಸಿನಿಮಾ ಸ್ಟಾರ್ಟ್ ಆದರೆ. ಬಟ್ ನಂದು ಲಾಸ್ಟ್ ಸಿನಿಮಾನೂ ಹಾಗಾಗಲಿಲ್ಲ, ಈ ಸಿನಿಮಾನೂ ಹಾಗಾಗೋದು ಬೇಡ ಅಂತ ಇಲ್ಲಿಂದನೇ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಈ ಸಿನಿಮಾನ ಜಿ ಪರಮೇಶ್ವರ್ ಸರ್ ಆಶೀರ್ವಾದದಿಂದ, ಸಾಯಿ ಸಾಯಿ ಕಾರ್ತಿಕ್ ಅವರ ಆಶೀರ್ವಾದದಿಂದ ಒಳ್ಳೇದಾಗ್ಲಿ ಅಂತ ಈ ಸಿನಿಮಾಗೆ ಬೇಡ್ಕೊಳ್ತೀನಿ. ಹಾಗೆ ಈ ಸಿನಿಮಾ ಟೈಟಲ್ ಈಗ ಆಲ್ರೆಡಿ ನೀವು ಲಾಂಚ್ ನೋಡಿದಾಗೆ ಪಾಠಶಾಲೆ, ಈ ಒಂದು ಒಳ್ಳೆ ಕಮರ್ಷಿಯಲ್ ಸಿನಿಮಾ ಪ್ರೊಡ್ಯೂಸರು ಒಂದೊಳ್ಳೆ ಮಕ್ಕಳ ಚಿತ್ರಕ್ಕೆ ಪ್ರೋತ್ಸಾಹ ಕೊಡ್ತಿರೋದು ನನಗಂತೂ ಖುಷಿ ಆಗ್ತಾ ಇದೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ, ಈ ಸಿನಿಮಾಕ್ಕೆ ಒಳ್ಳೇದಾಗ್ಲಿ. ಈಗ ಆಲ್ರೆಡಿ ಏನು ಭರವಸೆ ಅನ್ನೋ ಸಿನಿಮಾ ಟ್ರೈಲರು ಸಾಂಗ್ಸ್ ನೋಡಿದ್ದೀರಾ, ತುಂಬ ಅದ್ದೂರಿಯಾಗಿ ಬಂದಿದೆ. ಅದನ್ನ ನೋಡಿ ನನಗೆ ಇನ್ನೂ ಖುಷಿ ಆಗ್ತಾ ಇದೆ, ಒಂದು ಒಳ್ಳೆ ಪ್ರೊಡ್ಯೂಸರ್ ನನ್ನ ಜೊತೆಗೆ ಸಾಥ್ ಕೊಡ್ತಾ ಇದ್ದಾರೆ ಅಂತೇಳಿ. ಸೊ ಅದ್ರ ಜೊತೆಗೆ ಎಲ್ಲ ಸಿನಿಮಾಗಳಿಗೂ ಒಳ್ಳೇದಾಗ್ಲಿ, ಕನ್ನಡ ಸಿನಿಮಾಗಳಿಗೆ ಒಳ್ಳೇದಾಗ್ಲಿ. ಸೊ ನನ್ನ ಮುಂಬರೋ ಸಿನಿಮಾಕ್ಕೆ ಎಲ್ಲರ ಆಶೀರ್ವಾದ ಇರಲಿ ಅಂತ ನಿಮ್ಮೆಲ್ಲರಲ್ಲಿ ಬೇಡ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. Thank you.
ಇದು ಮಕ್ಕಳ ಚಿತ್ರ ಅಂತಾನೆ ಮಾಡಿರೋದಾ ಡೈರೆಕ್ಟ್ರೀಗ?
ಹೌದು, ಇದು ಮಕ್ಕಳ ಸಿನಿಮಾ.
ಏನಾಗುತ್ತೆ, ಮಕ್ಕಳ ಚಿತ್ರ ಅಂತ ಮಾಡಿದಾಗ ಸುಮಾರು ಜನ ಸಬ್ಸಿಡಿ ತಲೆ ಇಟ್ಕೊಂಡೇ ಮಾಡೋದು ಜಾಸ್ತಿ, ಆಯಿತಾ?
ಪ್ರೊಡ್ಯೂಸರ್ ನೋಡ್ತಾ ಇದ್ದೀರಲ್ಲ.
ನಾನು ನಿಮ್ಗೆ ಹೇಳೋದು ಅದನ್ನೇ, ಸಿನಿಮಾ ಮಾಡಿ ಏನಾಗುತ್ತೆ, ಮಕ್ಕಳ ಚಿತ್ರ ಅಂತ ಬಂದಾಗ ಸಬ್ಸಿಡಿ ಮತ್ತೊಂದು ಅಂತ ಲೆಕ್ಕಾಚಾರ ಹಾಕೊಳ್ತಾರೆ. ಅದಕ್ಕಿಂತ ಒಂದು ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿ, ನಮ್ಮದೊಂದು ಅದೊಂದು ರಿಕ್ವೆಸ್ಟ್ ನಿಮಗೆ.
ಈ ಸಿನಿಮಾ ಪ್ರೊಡ್ಯೂಸರ್ ನನ್ನ ಫಸ್ಟ್ ಟೈಮ್ ಭೇಟಿಯಾದಾಗ ಅವ್ರು ಆಕ್ಚುಲಿ 4-5 ವರ್ಷದಿಂದ ನನ್ನನ್ನು ನೋಡ್ಕೊಂಡೇ ಬಂದಿದ್ರು. ಅವ್ರ ಸ್ನೇಹಿತರುಗಳೊಂದಿಗೆ ಮಾತಾಡ್ಕೊಂಡು.